ನಾವು ಇಲ್ಲಿ ಬರೋಕ್ಕೂ ಮುಂಚೆನೆ ತುಂಬ ಕುಡಿತಿದ್ದೆ. ಬಂದಮೇಲೆ ಒಳ್ಳೇದಾಯ್ತೈತೆ, ಕುಡಿಯೋ ಜ್ಞಾನನೂ ಇಲ್ಲ.
ಆಮೇಲೆ ಇನ್ನೂ ಒಂದು ಏನಂದ್ರೆ, ನಾವ್ ಎಷ್ಟೇ ಕುಡಿದು ಟೈಟಾಗಿ ಏನೇ ಸುಳ್ಳು ಹೇಳಿದ್ರು ಇಲ್ಲಿ ಏನೇ ಇದ್ರು ಕರೆಕ್ಟಾಗಿ ಕೊಡ್ತದೆ. ನಿಜ ಅಂತ ಸತ್ಯ ಅಂತ ದೇವ್ರಂದ್ರೆ ಇದೊಂದೇ. ಸರಿನಾ?
ಒಳ್ಳೇದಾಯ್ತು.
ಮನ್ಸ್ಫೂರ್ತಿಯಾಗಿ ಹೇಳ್ತಾ ಇದೀನಿ, ಒಂದು ಒಳ್ಳೇದು ಏನೋ ಒಂದು ಮನ್ಸ್ಫೂರ್ತಿಯಾಗಿ ಕೇಳ್ಕೊ ಬಂದ್ರು ನಿಜವಾಗ್ಲೂ ಬಸಪ್ಪ ದಾರಿ ಕೊಡ್ತಾರೆ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಿ?
ನಿಮ್ದು ಏನೇ ಸಮಸ್ಯೆ ಇದ್ರು ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡು 2 ವಾರದಿಂದ ಬರ್ತಾ ಇದ್ದೀನಿ. ಐತೆ ಮಾತ್ರ. ಅದಕ್ಕೆ ಅದಕ್ಕೆ ಸುಳ್ಳು ಈಗ ಬಿಟ್ಟೆ ಬಂದಿದ್ದೀನಿ ಒಂದು ವಾರದಿಂದ.
ತುಂಬ ಖುಷಿಯಾದ ವಿಚಾರ ಇದೆ.
ನಾನು ಒಳ್ಳೇದೈತೆ ಐತೆ, ಒಂದ್ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಐತೆ ಐತೆ.
ಈ ಕಡೆ ಬಂದು ಮಾತಾಡಿ, ಈ ಕಡೆ ಬಂದು.
ಬೆಳಗ್ಗೆ 5 ಗಂಟೆಗೆ ಕುಡಿತೀನಿ ಬೆಳಗ್ಗೆ ಎದ್ದೇಟಿಗೆ.
ಕುಡಿಯೋದೇ ಇಲ್ಲ, ಕುಡಿಯೋದೇ ಇಲ್ಲ ಈಗ.
ಅದನ್ನೇ ವ್ಯವಹಾರ ಮಾಡ್ಕೊಂಡು ಹೋಗ್ತೀನಿ. ಏನ ಕುಡಿಯೋದೇ ಒಂದು ವ್ಯವಹಾರ ಒಂದು.
ಒಟ್ನಲ್ಲಿ ಕುಡಿಯೋದು ಅಂತ ಏನಂತಾರಲ್ಲ, ಬೇರೆ ಯಾವುದೇ ಒಂದು ಪ್ರಾಬ್ಲಮ್ ಇದ್ರು ಇಲ್ಲಿ ಬಂದು ಇದ್ ಮಾಡಿ ಒಂದು ಪರಿಹಾರ ಅನ್ನೋದು ಪಕ್ಕ 100% ಸಿಗುತ್ತೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಬಂದು ನೀವೇ ಬನ್ನಿ, ಗೊತ್ತಾಗುತ್ತೆ. ಒಳ್ಳೇದಾದ್ಮೇಲೆ ನೀವೇ ಬರ್ತಾನೆ ಇರ್ತೀರ.